ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ ರೀ. ನೋಡ್ರಿ, ನಮ್ಮ ಸಿದ್ದು ಏನೋ ಕಿತಾಪತಿ ಮಾಡಕತ್ತೇನೆ ನೋಡ್ರಿ. ಮಾನೆ ಹಣ್ಣು ನೋಡ್ಕಕತ್ತೇನೆ ರೀ. ನಿನ್ನೆ ಅವ್ರ ಅಪ್ಪಾಜಿ ಮಾನೆ ಹಣ್ಣು ತೊಗೊಂಬಂದಾರಿ ಮೊನ್ನೆ, ಅವು ನೋಡ್ಕಕತ್ತೇನೆ ನೋಡ್ರಿ. ಬರ್ರಿ, ಇವತ್ತು ನಾನು ಏನು ಅಡುಗೆ ಮಾಡ್ತೀನಂತ ನೋಡೋಣ ರೀ. ಇಲ್ಲೇ ನಿನ್ನೆ ಸಂತೆ ಅಲ್ರಿ ಐತಾರ, ಪುಂಡಿ ಪಲ್ಯ ತೊಗೊಂಬಂದಿದ್ರು ನಮ್ಮ ಮನೆಯವ್ರು. ಕುದಿಯೋಕಿಟ್ಟಿನಿ ನೋಡ್ರಿ. ರೊಟ್ಟಿ ಮಾಡ್ತೀನಿ ರೀ ಈಗ. ಪುಂಡಿ ಪಲ್ಯ ಮಾಡಿ ಆಮೇಲೆ ರೊಟ್ಟಿ ಮಾಡ್ತೀನಿ ರೀ ಫ್ರೆಂಡ್ಸ. ಇವತ್ತು ನಾನೊಂದು ಮಾವಿನಕಾಯಿ ಚಟ್ನಿ ಮಾಡ್ತೀನಿ ರೀ. ಅದು ಹೆಂಗೆ ಮಾಡೋದು, ಅದು ಹೆಂಗಿಲ್ಲ, ಅದಕ್ಕೆ ಏನೇನು ಹಾಕೋದಂತ ನಿಮ್ಗೆ ತೋರಿಸ್ತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ಬಿಸಿ ರೊಟ್ಟಿ ಒಳಗೆ ಸೂಪರ್ ಆಗತ್ತೆ ರೀ ಅದು ಚಟ್ನಿ, ತೋರಿಸ್ತೀನಿ ರೀ. ಇಲ್ಲದ ನೋಡ್ರಿ ಮಾವಿನಕಾಯಿ, ನಿನ್ನೆ ಮನೆಯವ್ರ ಮಾವಿನಕಾಯಿ ತೊಗೊಂಬಂದಾರ್ರಿ. ಇಲ್ಲದ ನೋಡ್ರಿ, ಅವ್ನ ಈಗ ಸಣ್ಣಗೆ ಕಟ್ ಮಾಡ್ತೀನಿ ರೀ. ಕಟ್ ಮಾಡಿ ಅದು ಹೆಂಗೆ ಕುದ್ಸೋದು ಅದನ್ನೆಲ್ಲ ತೋರಿಸ್ತೀನಿ ರೀ. ಪಟ್ ಫಸ್ಟ್ ಕಟ್ ಮಾಡ್ತೀನಿ ರೀ, ಅದನ್ನೇನು ತೋರಿಸಲ್ಲ ರೀ ಕಟ್ ಮಾಡೋದು. ಕಾಣಿಸಲ್ಲ. ಇದು ಪುಂಡಿ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ ಜಜ್ಜಾಳ್ರಿ ನಮ್ಮ ಸುಪ್ರಿಯ, ಅದನ್ನ ನಮ್ಮ ಸೌಮ್ಯ ತೋರ್ಸೋಣಕತ್ತಾಳ್ರಿ.
ಹಾಯ್.
ಇದನ್ನು ಸಣ್ಣಗೆ ಕಟ್ ಮಾಡ್ತೀನಿ ರೀ ಈಗ. ನೋಡ್ರಿ, ನೀರು ಕಾಯಕತ್ತೀವಿ ಈಗ. ಮಾವಿನಕಾಯಿ ಅಷ್ಟು ಹಿಂಗೆ ಥರ ಸಣ್ಣಗೆ ಹೆಚ್ಕೊಂಡಿನಿ, ಅವ್ನು ಹೊಸನು ಇದಕ್ಕೆ ಹಾಕ್ಬಿಡ್ತೀನಿ ಈಗ. ಇಷ್ಟು ಹೆಚ್ಚಿ ಇವನ್ನೆಲ್ಲ ಇದು
ನೋಡ್ರಿ, ಈಗ ಪುಂಡಿ ಪಲ್ಯಕ್ಕ ನಮ್ಮ ಮಮ್ಮಿಯರು ನುಚ್ಚು ಹಾಕಾಕತ್ತಾರ್ರಿ. ಈಗ ನೀರು ಹಾಕಿದ್ರು. ಇಲ್ಲೇ ಮಾವಿನಕಾಯಿ ಕುದಿಯಕತ್ತಾವ ನೋಡ್ರಿ. ಈಗ ನೋಡ್ರಿ, ಇದನ್ನ ಪುಂಡಿ ಪಲ್ಯನ ಕುಚ್ಚಿ ಮತ್ತು ಬಸ್ಕೊಂಡು ಗೋಧಿ ನುಚ್ಚು ಹಾಕಿ ತಿರುವಿದ್ರಿ ನಮ್ಮ ಮಮ್ಮಿಯರು. ಅದನ್ನು ಆಗಲೇ ಮಾಡೋದು ತೋರ್ಸೈತ್ರಿ ವಿಡಿಯೋದಾಗ, ಅದಕ್ಕೆ ತೋರ್ಸಿಲ್ರಿ ಅದನ್ನು. ಇಲ್ಲೇ ಈ ಕಡೆ ಮಾವಿನಕಾಯಿ ಕುದಿಯಕತ್ತಾವ ನೋಡ್ರಿ.
ಕುದ್ದಾವ.
ಕುದ್ದಾವ್ರಿ.
ಇವಕ್ಕೆಲ್ಲ ಬೆಲ್ಲ ಒಂದಷ್ಟು ಕೊಡ್ರಿ.
ಹ್ಞೂ, ಈಗ ನೋಡ್ರಿ, ಇವು ಮಾವಿನಕಾಯಿ ಕುದ್ದಾವ್ರಿ. ಇಲ್ಲೇ ನಮ್ಮ ಮಮ್ಮಿಯರು ಜಾರಿಗೆ ಹಾಕಕತ್ತಾರ ನೋಡ್ರಿ.
ಇದನ್ನ ಕುದಿಸೇನ ಕುದಿಸಿನೂ ಮಾಡ್ತಾರೆ, ಹಂಗೆ ಹಸಿವನ್ನು ಹೆಚ್ಚಿ ಚಟ್ನಿ ಮಾಡ್ತಾರೆ.
ಹ್ಞೂ.
ಆದ್ರೆ ನಾ ಕುದಿಸಿ ಮಾಡ್ತೀನಿ. ಸೊ ಇದು ಇದು ಮಸ್ತ್ ಆಗತ್ತೆ.
ಹ್ಞೂ.
ಇವನ್ನಷ್ಟು ಹಾಕಿಂದ ಹೊಳ್ಸಿ ಹೊಳ್ಳಿ ತೋರಿಸ್ತೀನಿ ರೀ ಮತ್ತೆ.
ಆನಿಕಾಯಿ ಉಳಿಯದ ನೋಡು ಮಮ್ಮಿ.
ಉಳಿದಲ್ಲಪ್ಪ.
ಹ್ಞೂ ಮಮ್ಮಿ.
ಈಗ ನೋಡ್ರಿ ನಮ್ಮ ಮಮ್ಮಿ ನೋಡ್ರಿ ನಮ್ಮ ಮಮ್ಮಿಯಾರ ಇದಕ್ಕೆ ಮಾವಿನಕಾಯಿ ಅಷ್ಟು ಹಾಕ್ಯಾರ್ರಿ.
ಜೀರಿಗೆ ಹಾಕ್ತೀನಿ.
ಜೀರಿಗೆ,
ಇದು ಮಸಾಲೆ,
ಒಣ ಖಾರ,
ಖಾರ
ಒಣ ಖಾರ,
ನಮ್ಗೆ ಎಷ್ಟು ಬೇಕು ಅಷ್ಟು ಖಾರ,
ಒಂದು ಸ್ವಲ್ಪ ಬೆಲ್ಲ,
ಅಷ್ಟು ಬೆಲ್ಲ. ಹುಳಿ ಜಾಸ್ತಿ ಅದಾವ ಅಂದನ್ರಿ ನಮ್ಮ ಸಿದ್ದು.
ಒಂದು ಸ್ವಲ್ಪ ಕೊತ್ತಂಬರಿ,
ಕರಿಬೇವು.
ಕರಿಬೇವು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಯಾರ್ರಿ. ಈಗ ಒಂದು ಸ್ವಲ್ಪ ಉಪ್ಪು ರೀ.
ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಈಗ ಮಿಕ್ಸಿ ಮಾಡಿ ಹೊಳ್ಳಿ ಮತ್ತೆ ತೋರಿಸ್ತೀನಿ ರೀ.
ನೋಡ್ರಿ ಇದನ್ನ ಪುಂಡಿ ಪಲ್ಯ ಇದು ರವೆ ಹಾಕಿದ್ರಲ್ರಿ, ಈಗ ಒಂದು ಸ್ವಲ್ಪ ಕುದ್ದೈತ್ರಿ ಅದು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪನ್ನ ಒಂದು ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ವಿ ರೀ ಅದು ರೀ. ಮತ್ತು ಮಸಾಲೆ, ಅರಿಶಿನ ಪುಡಿ,
ಉಪ್ಪು
ಉಪ್ಪು ರೀ.
ಇಷ್ಟು ಹಾಕಿ ನೋಡ್ರಿ ಉಪ್ಪು. ಈಗ ಇದನ್ನು ಬೇಯಿಸಿ ತಿರುವಿ ಒಗ್ಗರಣೆ ಕೊಡ್ಬೇಕ್ರಿ ಇದಕ್ಕೆ. ಇನ್ನು
ಫ್ರೆಂಡ್ಸ, ಪುಂಡಿ ಪಲ್ಯ ಅಂತೂ ಮಸ್ತಾಗ ಕುದ್ದೈತ್ರಿ. ಈಗ ಈಗ ಇದನ್ನು
ಬ್ಯಾಳಿಗುಂಡು ತಗೊಂಡು ಮಗಸ್ತೀನಿ,
ಮಗಚಿ ಆಮೇಲೆ ಒಗ್ಗರಣೆ ಕೊಡ್ತಾರೆ ನೋಡ್ರಿ.
ಒಗ್ಗರಣೆ ಕೊಡ್ತೀನಿ. ಒಗ್ಗರಣೆ ಕೊಟ್ಬಿಟ್ರೆ ಹ್ಞೂ
ಈಗ ನೋಡ್ರಿ ಇಲ್ಲಿ ಅದಕ್ಕೆ ಒಗ್ಗರಣೆ ಕೊಡೋಕೆ ಪುಟ್ಟಿನ ಇಟ್ಟಾರ್ರಿ. ಕಾಯಲ್ರಿ ಇದು ಪುಟ್ಟಿ, ಕಾದಿಂದ ಒಗ್ಗರಣೆ ಕೊಡ್ತಾರೆ ನೋಡ್ರಿ. ಇಲ್ಲೇ ಮುಗ್ಸಾಕತ್ತಾರ ನೋಡ್ರಿ.
ಈ ಥರ ಅಷ್ಟು ಕುದ್ದಿಂದ ಸಣ್ಣಗೆ ಮಗಚಿ ಬಿಡ್ಬೇಕು, ಸೂಪರ್ ಆಗುತ್ತೆ.
ಹ್ಞೂ
ಆಮೇಲೆ ಬೆಳ್ಳುಳ್ಳಿ ಹಾಕಿನ್ರಿ ನಾನು, ನಿಮ್ಗೆ ತೋರಿಸಿಲ್ಲ. ಈಗ ಇಲ್ಲದ ನೋಡ್ರಿ, ಒಗ್ಗರಣೆ ಕೊಡೋ ಹೊತ್ನ್ಯಾಗ ನಾ ಹಾಕ್ತೀನಿ, ಮತ್ತು ಇದಕ್ಕೆ ನಾ ಹಾಕ್ತೀನಿ. ಬಿಸಿ ರೊಟ್ಟಿ ಒಳಗೆ ಉಂಡ್ಬಿಟ್ರೆ ಪುಂಡಿ ಪಲ್ಯವು ಏನು ಹೇಳಿ ಅಷ್ಟು ಮಸ್ತ್ ಆಗ್ತದೆ.
ಹ್ಞೂ
ಹ್ಞೂ ಈಗ ಇದಕ್ಕೆ ಇದ್ರಾಗ ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಬೇಕಾದ್ರೆ ನೀರು ಬೇಕಂದ್ರೆ ಹಾಕ್ಯಬೋದ್ರಿ, ಇಲ್ಲಿಕಂದ್ರೆ ಇಲ್ರಿ, ನಾನು ನೀರು ಸಾಕು ಹಾಕಲ್ಲ. ಪುಂಡಿ ಪಲ್ಯಕ್ಕೆ ಒಗ್ಗರಣೆ ಕೊಡೋಕೆ ಎಣ್ಣೆ ಕಾಯ್ಕಿಟ್ಟಿನಿ ರೀ. ಇಷ್ಟು ಚಮಚ ಇಷ್ಟು ಮಾಡ್ಕೊಂಬಿಡೋಣ ಅದಿಲ್ಲ.
ಹ್ಞೂ
ಇವ್ರೇನಪ್ಪ ಸಿಂಪಲ್ ಆಗಿರೋ ಅಡ್ಗೆ ತೋರಿಸ್ತಾರ ಅಂತಂದು ಅನ್ಕೋಬ್ಯಾಡ್ರಿ ಫ್ರೆಂಡ್ಸ. ಆದ್ರೆ ಈ ಊಟದ ಮುಂದೆ ಬೇರೆ ಯಾವ ಊಟನೂ ಇಲ್ರಿ. ಈಗ ಎಣ್ಣೆ ಕಾಯಕಿಟ್ಟಿನಿ ರೀ, ಇದಕ್ಕೆ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ತೀನಿ ರೀ. ಜಜ್ಜಿ ಹಾಕ್ಲೇನ ಅದು ಕುಟ್ಟದ ಗ್ಯಾಸ್.
ಈಗ ನೋಡ್ರಿ, ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಲತ್ತಾರ. ಬೆಳ್ಳುಳ್ಳಿ ಹಾಕಿದ್ರೆ ಈಗ ಈಗ ಜೀರಿಗೆ ಸಾಸ್ಮೆ ಹಾಕ್ತಾರ ನೋಡ್ರಿ. ಒಂದು ಸ್ವಲ್ಪ ಕರಿಬೇವು ರೀ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಈಗ ಇದನ್ನ ಇದಕ್ಕೆ ಹಾಕ್ಕೊಂಬಿಡ್ತೀನಿ ರೀ ಪುಂಡಿ ಪಲ್ಯಕ್ಕೆ.
ಒಗ್ಗರಣೆನ ಪುಂಡಿ ಪಲ್ಯಕ್ಕೆ ಹಾಕ್ಯಂದ್ರ ನೋಡ್ರಿ.
ಹ್ಞೂ ಪುಂಡಿ ಪಲ್ಯಕ್ಕೆ ಹಾಕ್ಯಂಡ್ರಿ ಕಲಸ್ತೀನಿ ರೀ ಈಗ.
ಈಗ ಇದನ್ನ ಮಸ್ತಾಗ ತಿರುಗಿ ಬಿಡಾಕ.
ತಡ್ರಿ, ಇನ್ನೊಂದು ಹಾಕೋದೈತಿ. ಇವು ಶೇಂಗಾ ಕಾಳು ರೀ, ಇವು ಕಾಣುತ್ತಿಲ್ಲ
ಹ್ಞೂ
ನೋಡ್ರಿ. ಈ ಶೇಂಗಾ ಕಾಳು ಹಾಕಿ ಈ ಥರ ಊಟ ಮಾಡಿ ನೋಡ್ರಿ, ಎಷ್ಟು ಮಸ್ತ್ ಇರುತ್ತಂತಂದು.
ಇನ್ನೂ ಎರಡು ರೊಟ್ಟಿ ಹೆಚ್ಚಿಗೆ ತಿಂತೀರಿ.
ಹ್ಞೂ
ಸೂಪರಾಗಿ ಪುಂಡಿ ಪಲ್ಯ ರೆಡಿ ಆಯ್ತು ನೋಡ್ರಿ ಈಗ.
ಹ್ಞೂ ಇದನ್ನ ಸ್ವಲ್ಪ ಕುದಿಸ್ಬೇಕ್ರಿ. ಇವು ಶೇಂಗಾ ಕಾಳು ಹಸಿವು ಹಾಕ್ಯಾರ ಅಂತಂದು ಅನ್ಕೋಬೇಡ್ರಿ, ಅವು ಕುದಿಸಿಂದೆಲ್ಲ ಇದಾಕ ಬಂದ್ ಮಾಡಿಬಿಡಮ್ಮ ಆ ಕಡೆ ಗ್ಯಾಸ್. ಇನ್ನೊಂದು ಸ್ವಲ್ಪ ಕುದಿಸ್ಬೇಕ್ರಿ. ಈಗ ಅದನ್ನ ಚಟ್ನಿ ತೋರ್ಸಕ್ಕೆ ಮಂದಿ
ನೋಡ್ರಿ, ಈಗ ನಾನಿಲ್ಲೇ ಮಾವಿನಕಾಯಿ ಚಟ್ನಿನ ಹಾಕ್ಕೊಂಬಂದೀನಿ ರೀ.
ಮಿಕ್ಸಿಗೆ
ನೋಡ್ರಿ ಇಲ್ಲಿ ಯಾವ ರೀತಿ ಆಗೈತಿ. ಚಟ್ನಿಗೆ ಒಗ್ಗರಣೆ ಕೊಡಕತ್ತಾರ ನಮ್ಮ ಮಮ್ಮಿಯರು.
ಇದಕ್ಕೆ ಒಗ್ಗರಣೆ ಕೊಡ್ತೀನಿ.
ಈಗ ಬೆಳ್ಳುಳ್ಳಿ ಹಾಕಿದ್ರು ನೋಡ್ರಿ, ಒಂದು ಸ್ವಲ್ಪ ಜೀರಿಗೆ ಸಾಸಿವೆ.
ನೀವು ಬೇಕಂದ್ರೆ ಒಗ್ಗರಣೆ ಕೊಡ್ರಿ, ಇಲ್ಲಿಕಂದ್ರೆ ಬಿಡ್ರಿ. ಮತ್ತು ಇವ್ರು ಏನಪ್ಪ ಒಗ್ಗರಣೆ ಕೊಡ್ತಾರೆ ಅನ್ಬೇಡ್ರಿ. ನಮ್ಮನೆ ಮಾಡೋದು ನಾನು ನಿಮಗೆ ತೋರ್ಸಕತ್ತೀನಿ ರೀ.
ಈಗ ಚಟ್ನಿನ ಇದಕ್ಕೆ ಹಾಕೊಂಬಿಡಣ್ರಿ.
ಹ್ಞೂ ಇದು ಜಿಗಿ ಇರ್ತೈತಿ
ನೋಡ್ರಿ
ನೋಡ್ರಿ. ನಾ ಚೆನ್ನಾಗಿ ಕಲ್ಸಿಂದ ಒಳಗೆ ತೋರಿಸ್ತೀನಿ ರೀ. ಪುಂಡಿ ಪಲ್ಯ ಕುದ್ದೈತ್ರಿ. ಈಗ ರೊಟ್ಟಿ ಮಾಡ್ತೀನಿ ರೀ.
ನೋಡ್ರಿ,
ಅದನ್ನೆಲ್ಲ ಕಲಿಸಿ ರೊಟ್ಟಿ ಮಾಡ್ತೀನಿ ನೋಡ್ರಿ.
ಇನ್ನಷ್ಟು ಎಲ್ಲ ಮಾಡಿ
ರೊಟ್ಟಿ ಮಾಡೋದಂತ್ರ ಆತ. ಸರಿ, ಹಾಂ ಹಾಕು, ಅದ್ರಾಗ ಹಾಕ್ಬಿಡು. ರೊಟ್ಟಿ ಮಾಡೀನಿ, ಐತ್ರಿ ಐತಿ. ಇದನ್ನೊಂದು ಮುಟ್ಟಿಗೆ ಮಾಡ್ಬೇಕಂತ. ಕೆಂಪು ಚಟ್ನಿ ನೋಡ್ರಿ ಅದು. ಎಣ್ಣೆ
ಎಣ್ಣೆಕಿಂದ.
ಅಲ್ಲಿ ಉಳ್ಳಾಗಡ್ಡಿ ಇದೆ ನೋಡಿ, ತಗೋರಿ.
ಇಲ್ಲಿ ಪುಟ್ಯಾಗ ಐತೆ ನೋಡಿ ರೊಟ್ಟಿ ತಗೋ, ಇದನ್ನ ಹಂಚಿನ ಮ್ಯಾಗ ಹಾಕ್ತೀನಿ. ಒಂದು ಅರ್ಕ ಬರ್ ತಗೊಂಡು.
ಚಲೋ ಇದೆ ಅದು.
ಚಲೋ ಆಗೈತೆ.
ಹ್ಞೂ, ಖಾರ ಏನಂತ ಪರವಾಗಿಲ್ಲ.
ಖಾರ ಭಾಳ ಆಗೈತೇನು? ನೋಡ್ರಿ ಎಷ್ಟು ಮಸ್ತ್ ಆಗೈತಿ, ಚಲೋ ಆಗೈತೆ ಪುಂಡಿ ಪಲ್ಯ, ಸೂಪರ್ ಆಗೈತಿ. ಅದನ್ನ ತೋರ್ಸಿ ಚಟ್ನಿನ. ಹಿಂಗೆ ತೆರಾಗೈತೆ ನೋಡ್ರಿ ಚಟ್ನಿ. ಅದು ಕೊತ್ತಂಬರಿ ರೀ ಅದು. ಈಗ ಇದು ಅಷ್ಟನ್ನು ಒಂದು ಬಾಟ್ಲಿ ತುಂಬಿ ಬಿಡ್ತಾರೆ ರೀ ನನ್ನ ಮಕ್ಕಳು. ನೀರು ಬಂದವ್ರಿ ಫ್ರೆಂಡ್ಸ್, ನೀರು ತುಂಬಕತ್ಯಾರ್ರಿ. ನನ್ನ ದಿನ ರೊಟ್ಟಿ ಹಿಟ್ಟೈತಿ. ಇವತ್ತಂದ್ರೆ ಕೆಲಸ ಪುರ್ಸೊತ್ತಿಗಿಲ್ರಿ. ಇದನ್ನ ಹಾಕ್ತೀನಿ ರೀ ಹಂಚಿನ ಮ್ಯಾಗ. ಹ್ಞೂ ಹಾಕಿ ನೋಡ್ರಿ. ಹ್ಞೂ ನೀರು ಹಚ್ತೀನಿ ಮುಟ್ಟಿಗೆ ಮಾಡ್ಬೇಕಂತ್ರಿ ಅವ್ರಿಗೆ. ಇದೊಂದು ಐತಲ್ರಿ, ಹಿಂಗೆ ಗುದ್ದಾಡ್ಬೇಡ್ರಿ.
ಇದು ಟವಲ್ ಐತಲ್ಲ, ಹಾಸ್ಗೆ ಹೋಗಟ್ಟಣ ಇದನ್ನ.
ಹ್ಞೂ, ಇಲ್ಲ.
ನೋಡ್ರಿ, ಇದು ಹಂಚಿನ ಮ್ಯಾಗ ಹಾಕಿದ್ನಲ್ಲ, ರೊಟ್ಟಿ ರೆಡಿ ಆಯ್ತು. ಇಲ್ಲೊಂದು ರೊಟ್ಟಿ ರೆಡಿ ಐತಿ. ಇದನ್ನ ಹಾಕ್ತೀನಿ ರೀ. ಇದನ್ನ ತಗೋರಿ, ಕೈ ಸುಡ್ತೈತಿ ಮ್ಯಾಲಕ್ಕೆ.
ಅದೇ ನಾ ಹೊರಗೆ ಹೋಗ್ತೀನಿ, ಇಲ್ಲಿ ಒಲ್ಲೆ.
ಅಲ್ಲ ರೈಟ್, ಇಲ್ಲೇ ಕುರ್ಚಿ ಮ್ಯಾಗ ಕುತ್ಕ. ಅಲ್ಲಿ ಮೋಟ್ರ್ ಹಚ್ಚಿ ಐತಿ ಮನ್ಸ ಮ್ಯಾಗ. ಇದನ್ನ ಹಾಕ್ತೇನೆ ರೀ ಈಗ.
ನೋಡ್ರಿ, ಈಗ ಅದು ಕೆಂಪು ಚಟ್ನಿ ಇತ್ತಲ್ರಿ, ನಮ್ಮ ಮಮ್ಮಿಯಾರ ಮುಟ್ಗಿ ಮಾಡಾಕತ್ತಾರ ನೋಡ್ರಿ.
ಸ್ವಲ್ಪ ಕೆಂಪು ಚಟ್ನಿ ಅಂತ ಒಳ್ಳೆ ಆಕಿನ ಕೈ ಸುಡ್ತೈತಿ ಅವ್ರ ರೊಟ್ಟಿ.
ಹ್ಞೂ ಹ್ಞೂ
ಮುಟ್ಟಿಗೆ ಯಾರ್ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ, ಮಾಡಿಕೊಡ್ತೇನೆ ರೀ.
ದೇವ್ ನಿಮ್ಮ ತಮ್ಮಗ ಇಷ್ಟ ನೋಡಿ, ನಿಮ್ಮ ತಮ್ಮ ಮಾಡಿಕೊಡು.
ಏನು ಮುಟ್ಟಿಗೆನ?
ಹ್ಞೂ.
ಹೌದ್ರಿ. ನೋಡ್ರಿ ಫ್ರೆಂಡ್ಸ, ನಮ್ಮ ತಮ್ಮ ಮುಟ್ಗೆ ಇಷ್ಟಪಡ್ತಾನೆ ರೀ. ಆತಗೆ ಮುಟ್ಟಿಗೆ ಅಂದ್ರಗನ ಇಷ್ಟ ರೀ. ತಮ್ಮ ನಿನ್ನ ಫೇವ್ರೇಟ್ ಮುಟ್ಗೆ ಮಾಡೀನಿ, ಬಾ ನಮ್ಮ ಮನೆಗೆ ತಿನ್ನಾಕ. ಹ್ಞೂ
ಎಲ್ಲರೂ ಬರ್ರಿ ಫ್ರೆಂಡ್ಸ್ ನಮ್ಮ ಮನೆ ಮುಟ್ಗಿ ತಿನ್ನಾಕ.
ಹ್ಞೂ.